ಭಾಗ್ಯ, ಇನ್ ಮುಂದೆ ನಾನು ಯಾವತ್ತೂ ಜೀವನದಾಗ ಒಂದು ದಿನನೂ ನೀನ್ ಬಿಟ್ಟು ನಾನು ಇರಂಗಿಲ್ಲ. ಇಲ್ಲ, ಕಳ್ಕೊಂಡ ನೋವು ಏನಂತ ನಾನು ಅನ್ಭವಿಸ್ಬಿಟ್ಟಿನಿ. ವಾಪಸ್ ನನಗೆ ಸಿಕ್ಕಿಲ್ಲ. ನನ್ನ ನನ್ನಂಥ ಅದೃಷ್ಟ ಯಾರೂ ಮಾಡಿಲ್ಲ ಅನ್ಸುತ್ತೆ.
ಹಾ, ನೀವು ಬಿಟ್ಟಿದ್ದ ಇನ್ನ ನಾನು ಬದುಕದೇ ಇಲ್ಲ. ಏನೋ ದೇವ್ರು ವಾಪಸ್ ನಾನು ಬದುಕಿಸ್ಯಾನ. ನಿಮ್ ಕೊಟ್ಟ ಬಹಳ ಒಂದ ಒಂದು ಅವಕಾಶ ವಾಪಸ್ ನನಗೆ ಕೊಟ್ಟನ. ಇನ್ಯಾವತ್ತೂ ನಾನು ಬಿಟ್ಟು ಹೋಗ್ಬಿಡ್ರಿ, ಎಲ್ಲೂ ಹೋಗ್ಬಿಡ್ರಿ ಇನ್ಮೇಲೆ.
ಇಲ್ಲ ಇಲ್ಲ, ನಾನೆಲ್ಲೂ ಹೋಗಲ್ಲ. Order order. ಮಗನ ಮಗನ ಒಂದ ಒಂದು ಸಲ ತಪ್ಪಾಗೈತೆ ಅಂತ ಕ್ಷಮಿಸ್ಬಿಡೋಯಪ್ಪ. ಹದಿನೆಂಟು ವರ್ಷ ತನಕ ನಾನೇನು ಜೈಲೇ ಬದುಕಿರ್ತೀನ ಇಲ್ಲ ಗೊತ್ತಿಲ್ಲ. ಕ್ಷಮಿಸಪ್ಪ, ತಪ್ಪಾಗೈತಿ ನಂದು, ತಪ್ಪಾಗೈತಿ. ಛೀ, ನೀವು ನನಗೆ ಮಗ ಅಂತ ಕರಿಯಕ್ಕೆ ಹೋಗ್ಬೇಡ್ರಿ. ಯಾವ ಜನ್ಮ ಪಾಪ ಅಂತ ಏನೋ ನಿಮ್ಮಂತರ ಹೊಟ್ಟೆ ಹುಟ್ಟಿ ನಾನು ಇನ್ಯಾವತ್ತೂ ನೀವು ನನಗೆ ಮಗ ಅನ್ಬೇಡ್ರಿ. ನಾನು ನಿಮಗೆ ಅಪ್ಪ ಅಂತ ಯಾವತ್ತೂ ಕನಸು ಮನಸ್ಸಿನಾಗೂ ನಾ ಅನ್ನೋದಿಲ್ಲ. ನಿಮ್ಮನ್ನ ನಾನು ನಿಮ್ಮನ್ನ ಮುಖ ಸಹಿತ ನೋಡಕ್ಕೂ ನಾನು ಇಷ್ಟಪಡೋದಿಲ್ಲ. ನಮ್ಮ ಪಾಡಿ ನಮ್ಮಿಬ್ರು ಗಂಡ ಹೆಂಡತಿನ ಬಿಟ್ಬಿಡ್ರಿ, ಹಾಂ ಬಿಟ್ಬಿಡ್ರಿ.
ಹಂಗನ್ಬೇಡ ಮಗನ, ಹಂಗನ್ಬೇಡ, ಹೆತ್ತೊಟ್ಟೆ ಉರಿತೈತೆ. ಹ್ಮ್, ಏನೇನೋ ನಿನ್ಗೂ ಒಳ್ಳೇದಾಗತ್ತಲ್ಲ ಅನ್ನೋದಕ್ಕೆ ಮಾಡಿದ್ದ ಪಾಪಿ. ಈ ಪಾಪಿ ಕೆಲಸಕ್ಕೆ ನನಗೆ ಶಿಕ್ಷೆ ಆಗೈತಪ್ಪ, ಆ ಶಿಕ್ಷೆ ಅನುಭವಿಸ್ತೀವಿ. ಆದ್ರೆ ನೀನು ನಮ್ಮನ್ನ ತಂದೆ ತಾಯಿ ಅಲ್ಲ ಅಂತ ಅನ್ಬೇಡಪ್ಪ ಮಗನ, ಅನ್ಬೇಡ.
ಅಣ್ಣ ಅಣ್ಣ ತಪ್ಪಾಗೈತಣ್ಣ, ತಪ್ಪಾಗೈತಣ್ಣ, ನನ್ ತಪ್ಪಾಗೈತಿ. ಛೀ ಪಾಪಿ, ನಿನ್ನಂತೂ ನಾನು ಈಗೂ ನನಗೆ ಹಂಗ ರಕ್ತ ಕುದಿತೈತಿ. ನಿನ್ನ ಈಗ ತುಂಡು ಮಾಡಿ ನಾನು ಕತ್ತರಿಸಿ ಕೊಲ್ಬೇಕು ಅನ್ಸಷ್ಟು ಐತಿ. ಆದ್ರ ನನ್ನ ಹೆಂಡತಿ ವಾಪಸ್ ಬದುಕಿ ಬಂದಾಳಲ್ಲ, ಆಕೆ ಕೊಟ್ಟಾಗ ನಾನು ಚೆಂದಾಗಿರ್ತೀನಿ. ನಿನ್ನ ಕೊಂದು ನಾನು ಜೈಲಿಗೆ ಹೋಗಿ ಮತ್ತೆ ಆಕೆ ನಾ ಅನಾಥ ಮಾಡಕ್ವಲ್ಲ. ಅದಕ್ಕೆ ನಿನ್ನ ಬಿಟ್ಟಿನಿ. ಅದಕ್ಕೆ ನೀನು ಇವತ್ತು ಜೀವಂತವಾಗಿದ್ದಿ ನೀನು. ಇಲ್ಲ ಅಂದ್ರೆ ನೀನು ಇವತ್ತು ಇಲ್ಲಿ ತನಕ ಇಷ್ಟೊತ್ತು ತನಕ ಜೀವಂತನೇ ಇರ್ತಿದ್ದಿಲ್ಲ ನೀನು. ಅದನ್ನ ತಿಳ್ಕೊಬಿಡು. ನಿನ್ನಂಥ ಪಾಪಿ ಭೂಮಿ ಮೇಲೆ ಇರಬಾರ್ದು. ಆದ್ರೆ ನಾನು ನಿನ್ನ ಬಿಟ್ಟಿನಿ ಅಷ್ಟೇ.
ಅಣ್ಣ, ನಾನೇನು ತಪ್ಪು ಮಾಡಿಲ್ಲ ಅಣ್ಣ, ಇವ್ರು ಕೊಟ್ಟಾಗ ಭಾಗವಹಿಸಿನ ಅಷ್ಟೇ. ನನಗೆ ತಿಳುವಳಿಕೆ ಇಲ್ಲ, ಬುದ್ಧಿ ಇಲ್ಲ. ಇವ್ರು ಹೇಳಿದ ಕರೆ ಅನ್ಕೊಂಡಿದ್ದೆ, ಅದನ್ನ ಮಾಡೀನಿ. ನನಗೆ ಇದೆಲ್ಲ ಗೊತ್ತಾಗಕ್ಕ ತಿಳುವಳಿಕೆ ಅಷ್ಟಿಲ್ಲಲ್ಲ ಅಣ್ಣ. ನನ್ನ ಕ್ಷಮಿಸಣ್ಣ, ಕ್ಷಮಿಸಣ್ಣ. ನನಗೆ ಜೈಲಿಗೆ ಹೋಗಕ್ಕೆ ಇಷ್ಟ ಇಲ್ಲ ಅಣ್ಣ. ನನಗ ನನಗೆ ಅಲ್ಲಿ ಜೀವನ, ನನ್ನ ಅರ್ಧ ಜೀವನ ಮುಗಿದೋಗುತ್ತಣ್ಣ. ಹೊರ ಬರೋಷ್ಟೊತ್ತಿ ನನ್ನ ವಯಸ್ಸು ಕಳೆದೋಗಿರ್ತೈತಿ. ನಾನು ಯಾರು ಮದುವೆ ಮಾಡ್ಕೊಂತಾರಣ್ಣ? ನನ್ನ ಜೀವನ ಏನಣ್ಣ? ಒಂಚೂರು ವಿಚಾರ ಮಾಡೋಣ.
ಏ ಕರೀರಿ, ಪೊಲೀಸರನ್ನ ಕರೀರಪ್ಪ ಅಲ್ಲಿ. ಹಂಗ ಲೇಡಿ ಕಾನ್ಸ್ಟೇಬಲ್ ಕರೀರಿ, ಕರ್ಕೊಂಡು ಹೋಗ್ರಿ. ಬಿಡ ಬಿಡ, ಎಷ್ಟೊತ್ತದು?
ತಡ್ರಿ ತಡ್ರಿ ತಡ್ರಿ.
ಭಾಗ್ಯ, ಯಾಕೆ ಭಾಗ್ಯ, ಏನಾಯ್ತು?
ನೋಡ್ರಿ, ತಪ್ಪು ಎಲ್ಲರೂ ಮಾಡ್ತಾರ, ಆದ್ರೆ ಎಲ್ಲರೂ ತಿಳುವಳಿಕೆ ಇಲ್ಲ ತಪ್ಪು ಮಾಡ್ತಾರ. ಆದ್ರೆ ಸಣ್ಣ ಪುಟ್ಟ ತಪ್ಪು ಮಾಡ್ತಾರ. ಇವ್ರೇನು ಸಣ್ಣ ಪುಟ್ಟ ತಪ್ಪು ಮಾಡಿಲ್ಲ, ದೊಡ್ಡದೇ ಮಾಡ್ಯಾರ. ಅದನ್ನ ಬಹಳ ಇದರಿಂದ ನಾನು ಅನುಭವಿಸಿನಿ. ನನಗೆ ಬಹಳ ನೋವು ಐತಿ, ಅವ್ರ ಮೇಲೆ ಸಿಟ್ಟು ಐತಿ. ಆದ್ರೆ ನಾನೊಬ್ಬ ಕಟಗಿ ಆಗಕ್ ತಯಾರಿಲ್ಲ, ಅವ್ರಂಗ ನಾನು ಕೆಟ್ಟಕ್ಕೆ ತಯಾರಿಲ್ಲ. ಯಾಕಂದ್ರೆ ನನಗೂ ಒಂದು ಮನ್ಸೈತಿ, ನಾನು ಒಂದು ಹೆಣ್ಣಾಗಿ ಹುಟ್ಟೀನಿ, ನನಗೂ ಒಂದು ತಿಳುವಳಿಕೆ, ಮಾನವೀಯತೆ ಎಲ್ಲ ಐತಿ. ಹಂಗಾಗಿ ದಯವಿಟ್ಟು ನಿಮ್ಮಂತಲ್ಲಿ ಕೇಳ್ಕೊತೀನಿ, ಅವ್ರನ್ನ ಬಿಟ್ಬಿಡ್ರಿ, ಬಿಟ್ಬಿಡ್ರಿ. ಯಾಕಂದ್ರೆ ಆಕಿ ಮದುವೆ ಆಗಕ್ಕೆದಳ, ಮದುವೆ ವಯಸ್ಸಿಗೆ ಹೋಗಿ ಜೈಲ್ನಾಗ ಕುತ್ಕೊಂಡ್ರೆ ಮುಂದಕ್ಕೆ ಜೀವನ ಹೆಂಗ? ಆಮೇಲೆ ಹೊರ ಬಂದ ಮೇಲೇನು ಆಕಿನ ಯಾರು ಮದುವೆ ಮಾಡ್ಕೊಂತಾರ? ಈಗ ಇದು ನಮ್ ನಮ್ಮ ಇಷ್ಟೇ ಇದ್ರ ಮೇಲೆ ನಡ್ದೈತಿ, ನಮ್ಮ ಊರಾಗ ಒಂದ ಗೊತ್ತಾಗೈತಿ. ಆದ್ರೆ ಆಕಿನ್ ಹೆಂಗಾರ ಮಾಡಿ ನಾಳೆ ಮದ್ವೆ ಮಾಡ್ಕೊಟ್ರು ಕೊಟ್ ಮದ್ವೆ ಮಾಡ್ಕೊಂಡ್ ಜೀವನ ಮಾಡ್ತಾಳ. ಆದ್ರೆ ಬೇಡ, ಆಕಿ ಜೀವನ ಹಾಳಾಗೋದು ಬೇಡ. ಅತ್ನು ತಪ್ಪು ಮಾಡ್ಯಾನ, ಏನೋ ವಯಸ್ಸಿಗೆ ಬಂದಾಗ ತಿಳುವಳಿಕೆ ಇರಲ್ಲ, ಹಂಗೇನೋ ಮಾಡೋಣ. ದಯವಿಟ್ಟು ಆತಂಗೆ ಕ್ಷಮಿಸ್ರಿ. ಹಂಗ ಇವ್ರ ಅತ್ತೆ ಮಾವ ವಯಸ್ಸು ಆಗೇ ಬಿಟ್ಟೈತಿ. ಇರೋ ಒಂದು ಅರ್ಧ ವಯಸ್ಸನ್ನ ಜೈಲ್ನಾಗ ಕಳೆದ ಏನ್ ಸಾಧನೆ ಮಾಡ್ಬೇಕಾಗೈತಿ ಮನುಷ್ಯಂಗ? ಅವ್ರ ಮನಸ್ಸಾಕ್ಷಿ ಕೊಡೋ ಶಿಕ್ಷೆಕ್ಕಿಂತ ದೊಡ್ಡ ಶಿಕ್ಷೆ ಯಾವುದೂ ಅಲ್ಲ. ನೀವು ಜೈಲ್ನಾಗ ಹೋಗಿಟ್ರು ಅವ್ರ ಮನಸ್ಸು ಸುದ್ದಿರ್ಲಿಲ್ಲ, ಮತ್ತೆ ಅದ ಕ್ರೂರತ್ವ ಇದ್ರು ಉಪಯೋಗ ಇಲ್ಲ. ಆದ್ರೆ ಈಗ ಅವ್ರು ತಿದ್ಕೊಂಡಾರ ಅನ್ಸುತ್ತ, ಅವರಿಗೆ ಪಶ್ಚಾತ್ತಾಪ ಆಗೈತಿ ಅನ್ಸುತ್ತ. ಈಗ ಅವ್ರನ್ನ ಜೈಲಿಗೆ ಹಾಕಿದ್ರು ಒಂದೇ, ಹಾಕಿದ್ರು ಒಂದೇ, ಅವ್ರ ಮನಸ್ಸೇ ಅವ್ರಿಗೆ ಶಿಕ್ಷೆ ಕೊಡುತ್ತೆ. ದಯವಿಟ್ಟು ನಿಮ್ಮಂತಲ್ಲಿ ಕೇಳ್ಕೊತೀನಿ, ಅವ್ರಿಗೆ ಯಾವ ಶಿಕ್ಷೆನೂ ಕೊಡಬೇಡ್ರಿ, ಬಿಟ್ಬಿಡ್ರಿ ಅವ್ರನ್ನ, ಬಿಟ್ಬಿಡ್ರಿ. ನಾನು ಹೆಂಗೂ ಬದುಕಿ ಬಂದಿನಲ್ಲ, ನಾನು ಸತ್ತಿದ್ರೆ ಅದು ಮುಂದೆ ಬೇರೆ ಇರ್ತಿತ್ತು, ಅದು ನಾನು ಬದುಕಿನಲ್ಲ. ದಯವಿಟ್ಟು ಬಿಟ್ಬಿಡ್ರಿ, ನಾನೇ ಹೇಳಕತ್ತೀನಿ, ಬಿಟ್ಬಿಡ್ರಿ. Your honour, ಒಂದು ಹೆಣ್ಣಿನ ಮನಸ್ಥಿತಿ ಹೇಗಿರುತ್ತ ಅಂತ ಲೋಕ ಎಲ್ಲ ನೋಡಿ ಮೆಚ್ಕೊಳ್ಳುವಂತ ಮಾತಾಡಾರ ಭಾಗ್ಯ ಅವರು. ಹೆಣ್ಣು ಕ್ಷಮೆಯ ಧರಿತ್ರಿ ಅಂತಾರ. ಹೆಣ್ಣು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ದೀಪ ಹಚ್ಚಿ ಅವ್ರ ಮನೆಯಿಂದ ಬೆಳಗಲ್ಲ, ಅವರೆಲ್ಲರ ಮನಸ್ಸು ಬೆಳಗ್ತಾಳ, ಅವ್ರ ವಂಶ ಬೆಳಗ್ತಾಳ, ಇಡೀ ಕೀರ್ತಿನೇ ಬೆಳಗ್ತಾಳ. ಅಂತ ಒಂದು ಹೆಣ್ಣನ್ನ ಗಂಡನ ಮನೆಯೊಳಗ ಲಕ್ಷ್ಮೀ ಸ್ವರೂಪವಾಗಿ ಪ್ರೀತಿಲಿಂತ್ರ ನೋಡ್ಕೊಂಡ್ರೆ ಆಕಿ ಲಕ್ಷ್ಮಿಯಾಗಿನೇ ಇರ್ತಾಳ. ಅಂತ ಒಬ್ಬ ಲಕ್ಷ್ಮಿನ ಈ ರೀತಿ ಕಾಟ ಕೊಟ್ಟು, ದನದ ರೊಕ್ಕ ಅದು ಇದು ಅಂತ ಆಸೆ ಪಟ್ಟು ಆಕಿ ಚಿತ್ರಹಿಂಸೆ ಕೊಟ್ಟು, ವರದಕ್ಷಿಣೆ ತುಂಬಂತ ಕಾಟ ಕೊಟ್ಟು ಆಕಿನ ಹೊಟ್ಟೆ ಉರಿಸಿ ಆಕಿ ಮನಸ್ಸು ನೋಯಿಸಿದ್ರೆ ಕಡೆಗೆ ಅವ್ರಿಗೆ ಎಂಥ ಪರಿಸ್ಥಿತಿ ಆಗತ್ತಂದ್ರೆ ಈಗ ಇಲ್ಲಿ ನಿಂತು ಅಪರಾಧಿಗಳಾಗಿರಲ್ಲ, ಇವ್ರಂಗೆ ಆಗತ್ತ. ಒಂದಲ್ಲ ಒಂದ್ ದಿವಸ ದೇವ್ರ ಶಿಕ್ಷೆ ಕೊಟ್ಟೇ ಕೊಡ್ತಾನ. ಲಕ್ಷ್ಮಿ ಆಗ್ರ ಅವ್ನ ಸೊಸಿನ ಲಕ್ಷ್ಮಿ ತರ ನೋಡ್ಕೊಂಡ್ರೆ ಸಿರಿ ಸಂಪತ್ತು ಮನಿ ತುಂಬಿ ತುಳುಕುತ್ತ, ಆಕಿನೂ ನೆಮ್ಮದಿ ಇರ್ತಾಳ, ಮನಿನೂ ನೆಮ್ಮದಿ ಇರತ್ತ. ಅದಕ್ಕೆ ಹೇಳೋದು, ಹೆಣ್ಣು ಇದ್ದಲ್ಲೇ ದೇವಾನು ದೇವತೆಗಳು ಇರ್ತಾರ ಅಂತ ಯಾಕಂತಾರಂದ್ರೆ, ಅದಕ್ಕೆ ಎಲ್ಲಿ ಹೆಣ್ಣು ನಗ್ತಾಳ, ಎಲ್ಲಿ ಸೊಸಿ ಯಾರ ಮನೆಯೊಳಗೆ ಸೊಸಿ ನಕ್ಕೊಂತ ಸಂತೋಷದಿಂದ ಇರ್ತಾಳ, ಅಲ್ಲಿ ಆ ಮನೆಯೊಳಗೆ ಸ್ಥಿರ ಮಹಾಲಕ್ಷ್ಮಿ ಇರ್ತಾಳ ಅಂತ ಹಿಂದೆ ಹಿರಿಯರು ಹೇಳಿದ್ದು ಸುಳ್ಳಲ್ಲ. ಅದಕ್ಕೆ ಈಗ ಈ ಒಂದು ಭಾಗ್ಯ ಹೇಳೋ ಒಂದು ಮಾತು ಕೇಳಿ ನನಗೂ ಒಂಥರ ಕನಿಕರ ಉಂಟಾಯ್ತು. ಆ ಇವರ ಅಪರಾಧಿಗಳ ಮೇಲಲ್ಲ, ಭಾಗ್ಯದ ಮೇಲೆ. ಪಾಪ ಅವ್ರಿಗೆ ಅಷ್ಟು ಅನ್ಯಾಯ ಆಗೈತಿ, ಅಷ್ಟು ನೋವು ಅನುಭವಿಸ್ಯಾರ, ಸತ್ತು ಬದುಕ್ಯಾರ ಅಂತಂದ್ರೆ ಸುಳ್ಳಾಗ್ಲಿಕ್ಕಿಲ್ಲ. ಆದರೂ ಅವರು ಅವ್ರಿಗೇನು ಶಿಕ್ಷೆ ಕೊಡಬೇಡ್ರಿ, ಅವ್ರ ಜೀವನ ಹಾಳಾಗೋದು ಬೇಡ, ಅವ್ರ ಜೀವನ ಯಾಕೆ ಹಾಳು ಮಾಡ್ಬೇಕು ಅನ್ನೋ ಒಳ್ಳೇದಾಗ್ಲಿಲ್ಲ ಅನ್ನೋ ಒಂದು ಭಾವನೆಯೊಳಗೆ ಇಷ್ಟು ದಯಾ ಕರುಣಾಮಯಿ ಅದಾರಲ್ಲ, ಇವ್ರಿಗೊಂದು ಈ ಕೋರ್ಟ್ ವತಿಯಿಂದ ಒಂದು ಸಲಾಮ್ ಅಂತ ಹೇಳ್ತೀನಿ. ಹಂಗೆ ಇವ್ರಿಗೆ ದಯವಿಟ್ಟು ಇವ್ರು ಹೇಳಿದ ಪ್ರಕಾರ ಅವ್ರನ್ನ ಬಿಟ್ಬಿಡ್ರಿ ಜಡ್ಜ್ ಅವರೇ. ಯಾಕಂದ್ರೆ ಮಾನವೀಯತೆನೂ ಮುಖ್ಯ ಆಗುತ್ತಾ, ಬರೀ ಶಿಕ್ಷೆ ಅನ್ನೋದು ಮುಖ್ಯ ಅಲ್ಲ. ತೀರ್ಪು ಹೊರ ಬಿದ್ದೈತಿ, ನಾನಿಲ್ಲ ಅಂತ ಹೇಳಲ್ಲ. ತೀರ್ಪಿಗೆ ನಾವು ಶಿಕ್ಷೆ ಕೊಟ್ಟರೆ ಅವ್ರು ಹೇಳ್ದಂಗೆ ನಾಲ್ಕು ಗೋಡೆ ಒಳಗಿಟ್ರೆ ಅವ್ರೇನು ತಿದ್ಕೊಳ್ಳಲ್ಲ, ಆದ್ರೆ ಮನಸ್ಸಿನಿಂದ ಪಶ್ಚಾತ್ತಾಪ ಪಟ್ಟಾರಲ್ಲ, ಅವ್ರಿಗೆ ನಿಜವಾಗೂ ಅವ್ರ ಶಿಕ್ಷೆ ಅನುಭವಿಸಿ ಅನುಭವಿಸ್ತಾರ. ದಯವಿಟ್ಟು ಇದನ್ನ ಬಿಡೋ ಇವ್ರಿಗೆ ಬಿಡುಗಡೆ ಮಾಡಿದ್ರೆ ಒಳ್ಳೇದು ಅನ್ಸುತ್ತಾ ಸರ್?
ಓಕೆ ಮೀನಾ ಅವ್ರೆ, ಎಲ್ಲ ನೀವು ನೀವು ರಾಜಿ ಆದ್ಮೇಲೆ ಇನ್ನು ಕೋರ್ಟಿಗೆ ಏನಿರುತ್ತೆ? ಕೋರ್ಟ್ ಬಯಸೋದು ಅದನ್ನ ಅಲ್ಲ. ಯಾರೇ ಒಬ್ಬ ಅಪರಾಧಿ ತನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡು ತಾನು ಪಶ್ಚಾತ್ತಾಪದಿಂದ ತಿದ್ಕೋತೀನಿ ಅಂತಂದ್ರೆ ಆಮೇಲೆ ಆ, ಇ- ಅದೇ ಅದೇ ಎಲ್ಲ ಈ ಕೋರ್ಟಿಗೆ ಬೇಕಾಗಿರೋದು. ಅಪರಾಧಗಳು ಆಗ್ಲಾರ್ದಂಗೆ ನೋಡ್ಕೊಳ್ಳೋದೇ ಈ ಕೋರ್ಟಿನ ಉದ್ದೇಶ. ಇಲ್ಲಿ ನೀವು ಎಲ್ಲ ಒಂದಾದ್ಮೇಲೆ ನಮ್ದೇನಿರುತ್ತೆ? ಸರಿ, ಇದನ್ನ ಈ ತೀರ್ಪನ್ನ ಕೈ ಬಿಡಲಾಗಿದೆ. ಹಂಗ ಮೀನಾ ಅವ್ರೆ, ಇನ್ನೊಂದ್ಸಲ ನಿಮ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ನಿಮ್ಮಂಥವ್ರು ಇರೋದ್ರಿಂದಾನೇ ನ್ಯಾಯ ನ್ಯಾಯಾಧೀಶರಿಗೆ ಬೆಲೆ ಉಳ್ದೈತಿ. ಹಂಗ ಈ ಮನುಷ್ಯತ್ವಕ್ಕೂ ಬೆಲೆ ಉಳ್ದೈತಿ. ನಿಮ್ಮಂಥವ್ರಿಂದಾನೇ ನಿಜವಾದ ಅಪರಾಧಿಗಳಿಗೆ ಅಪರಾಧದ ಶಿಕ್ಷೆ ಕೊಡಿಸ್ತೀರಿ, ನಿರಪರಾಧಿಗಳಿಗೆ ನಿರಪರಾಧಿ ಅಂತ ಮ್, ಸಾಬೀತು ಮಾಡ್ತೀರಿ. ಮ್, ನಿಮ್ಮನ್ನ ನಾನು ಎಷ್ಟು ಹೊಗಳಿದ್ರು ಕಮ್ಮಿನೇ. ಓಕೆ, ಸರಿ, ಕೋರ್ಟ್ is urgent.
Laxmikka, Laxmikka ನೋಡ್ದೇನ ಭಾಗ್ಯನ್ ದೊಡ್ಡ ಗುಣನ?
ಅಲ್ಲ ಪಾಪ ನೋಡು, ಅಷ್ಟು ದುಃಖ ಅಂತ ಒಂದು ಇದ್ರಾಗ ಅವಳಿಗೆ ಮತ್ತೆ ಅವ್ರಿಗೆ ಒಳ್ಳೇದ ಮಾಡಿಲ್ಲ ಹೊರತು ಕೆಟ್ಟದ್ ಮಾಡ್ಲಿಲ್ಲ. ಇವ ಎಂತ ಒಳ್ಳೆ ಗುಣ ಇದ್ವಾ ಲಕ್ಷ್ಮಕ್ಕ ಹುಡುಗಿ. ಅಂತೂ ಗಂಡ ಹೆಂಡತಿ ಒಂದಾದ್ರಲ್ಲವ ಸಾಕು. ನಾವು ಇಷ್ಟು ಕಷ್ಟಪಟ್ಟದಕ್ಕೂ ಒಂದು ಇವತ್ತು ನಮಗೂ ಒಂದು ಸಮಾಧಾನ ಆತ್ವ, ಸಮಾಧಾನ ಆತ. ಹೊರ ಬರಕತ್ತಾರ ನಮ್ಮ ಲಕ್ಷ್ಮಕ್ಕ.
ಯವ್ವ ಸಸಿ ಭಾಗ್ಯ, ಭಾಗ್ಯ ಯವ್ವ, ನಿನ್ನಂತ ತಾಯಿ ಆದಿಲ್ಲ ತಾಯಿ, ಮತ್ತೆ ನಮಗೂ ಮರುಜನ್ಮ ಕೊಟ್ಟಿ ಯವ್ವ. ನಾವು ಎಂಥ ಪಾಪಿಗಳವ, ನಿನ್ನಂತ ಒಂದು ಒಳ್ಳೆ ಸಸಿನ ಚೆನ್ನಾಗಿ ಜೀವನ ಮಾಡಕ್ ಬಿಡ್ಲಿಲ್ಲ, ಒಂದು ಬಾಳಿಸ್ಲಿಲ್ಲ. ನಮ್ಮಂತವ್ರು ನಿಜವಾಗೂ ನಿಜವಾಗೂ ಪಾಪಿಗಳು, ಪಾಪಿಗಳು.
ಅಯ್ಯ
ಭಾಗ್ಯ ಸ್ವಲ್ಪ ತಡಿ, ಇಲ್ಲಿ ನೋಡ್ರಿ, ದಯವಿಟ್ಟು ನೀವು ನಮ್ಮಿಂದ ದೂರ ಆಗ್ರಿ. ನನ್ನ ಹೆಂಡತಿ ಕ್ಷಮಿಸ್ತಾಳ ಅಂತ ನನಗೆ ಗೊತ್ತು. ಈಗ ನಿಮಗೆ ಶಿಕ್ಷೆಲಿಂದ ಆಕಿ ಕಾಪಾಡ್ಯಾಳ, ಈಗೂ ನಿಮಗೆ ಕ್ಷಮಿಸ್ತಾಳ. ಆದ್ರೆ ನಾನು ಮಾತ್ರ ಯಾವ ಕಾರಣಕ್ಕೂ ಕ್ಷಮಿಸೋದಿಲ್ಲ, ಆಕೆಗೆ ಕ್ಷಮಿಸಕ್ಕೆ ಅವಕಾಶನೂ ಕೊಡೋದಿಲ್ಲ. ನಮ್ಮ ಜೀವನದಾಗ ಇನ್ನು ಯಾವತ್ತೂ ನೀವು ಬರಬೇಡ್ರಿ, ನಿಮ್ಮ ಮುಖನೂ ನಾನು ನೋಡಂಗಿಲ್ಲ. ದಯವಿಟ್ಟು ನಮ್ಮ ಪಾಡಿ ನಮ್ಮನ್ನು ಬಿಟ್ಟು ಹೋಗ್ರಿ.
ಅಯ್ಯ ಹಂಗನ್ಬೇಡಪ್ಪ ಮಗನ. ಅಲ್ಲ ಮಗನ, ನೀನು ಬಿಟ್ಟು ನಾವ್ ಇರಕ್ಕಾಗತ್ತನ? ನಿನ್ನ ಸಲುವಾಗಿ ಎಲ್ಲ ನಾವ್ ಇಷ್ಟೆಲ್ಲ ಮಾಡಿದ್ದು, ನೀನೇ ಹಿಂಗಂದ್ರೆ ಹೆಂಗಪ್ಪ ಮಗನ? ನಾವು ತಿಳಿಲಾರ್ದ ಏನೋ ಮಾಡಿವಿ ತಪ್ಪು, ಆದ್ರೆ ಹೊಟ್ಟೆ ಹೊಕ್ಕು. ಆದ್ರೆ ನಮ್ಮಿಂದ ದೂರ ಬಿಡ ಮಗನ, ನೀನ್ ಬಿಟ್ರೆ ಶಕ್ತಿ ನಮಗೂ ಇಲ್ಲ ಯಪ್ಪ ಮಗನ. ಮಗನ ಹಂಗ ಮಾತಾಡ್ಬೇಡ ಯಪ್ಪ, ಕಳ್ಕಿಟ್ ಬರ್ತಾವ ಯಪ್ಪ.
ಹೌದು ಮಗನ, ಹಡದಿವೆ ಯಪ್ಪ. ಹಡದ ಮಗನ ಭಯಾಗ ನಮ್ಮನ್ನು ದೂರ ಮಾಡ್ಕೊಳ್ಳೋ ಮಾತು ಕೇಳಿದಷ್ಟು ನೋವಾಗತ್ ಗೊತ್ತೇನ. ಹಂಗನ್ಬೇಡ ಮಗನ, ಹಂಗನ್ಬೇಡ ಯಪ್ಪ. ಛೀ, ನೀವೊಂದ ಹಡ್ದಿರ? ಆ ಅವ್ರ ಅಪ್ಪ ಅವ್ವ ಅವ್ರಿಗೂ ಜನ್ಮ ಕೊಟ್ಟಿಲ್ಲ, ಆಕಿನೂ ಅಷ್ಟು ಚಂದ ಮುದ್ದು ಮಾಡಿ ಬೆಳೆಸಿಲ್ಲ. ಅಲ್ಲ, ನಾನೊಂದ ನಿಮ್ಮ ಮುಖ್ಯ ಇದ್ರ ಮತ್ತೆ ಯಾಕೆ ಮದುವೆ ಮಾಡ್ಬೇಕಾಗಿತ್ತು? ಮದುವೆ ಮಾಡಿದಲ್ದೇ ನನ್ನ ಇಷ್ಟನ ನೀವು ಇಷ್ಟ ಅಂತಂದು ಪ್ರೀತಿಲಿಂದ ಇಟ್ಕೋತಿದ್ರಿ. ಆದ್ರೆ ನೀವು ನನ್ನ ಹೆಂಡತಿ ಜೀವ ತೆಗಿಯಕ್ಕೆ ಹೋದ್ರಿ ಅಂದ್ರೆ ನನಗೇನು ಬೆಲೆ ಉಳಿತು? ನಿಮಗೆ ಬೇಡ, ನೀವು ಒಂದು ಜೀವ ತೆಗೆಂತ ನಿಮ್ಮಂಥ ಕ್ರೂರಿಗಳು ಕೊಟ್ಟಾಗ ಇಷ್ಟು ತನಕ ನಮ್ಮ ಮಾತಾಡೋದು ತಪ್ಪೇ. ಬೇಡ, ಇನ್ನು ಇನ್ನೊಂದು ಕ್ಷಣ ನಾನು ಏನಾರು ಕಣ್ಣೆದುರಿಗಿದ್ರೆ ನಾನು ಏನು ಮಾಡ್ತೇನೆ ಗೊತ್ತಿಲ್ಲ. ಅದ್ರಾಗ ಇವನ್ ಕರ್ಕೊಂಡು ಹೋಗ್ರಿ, ಇವನ್ನ ನೋಡಿದ್ರೆ ನಾನು ಕೊಂದೇ ಬಿಡ್ತೀನಿ. ಮತ್ತೆ ನಡ್ರಿ, ಮೊದಲು ನಡ್ರಿ. ಭಾಗ್ಯ ನಡಿ, ಮೊದಲು ಇಲ್ಲಿಂದ ಹೋಗೋಣ, ಇಲ್ಲ ಅಂದ್ರೆ ಇಲ್ಲೇ ಮಲ್ರಾಗತ್ತಾ. ನಡಿ, ಸುಮ್ಮನೆ ನಮ್ಮ ಪಾಡಿ ನಾವು ಹೋಗೋಣ ನಡಿ.
ಮಗನ ಯಪ್ಪ, ಯಪ್ಪ ನನ್ನ ಮಗನ ಬಿಟ್ಟು ಬಿಡ ಯಪ್ಪ. ಅಯ್ಯೋ ದೇವ್ರೇ, ರೀ ಕರೀರಿ, ಹೇಳ್ರಿ ಅತ್ತಗ. ಪ್ರೇಮಕರ, ಪ್ರೇಮಕರ, ಯವ್ವ ಭಾಗ್ಯ, ನಿನ್ನ ಹಿಂಗ್ ನೋಡ್ತೀನಿ ಇಲ್ಲ ಅನ್ನಂಗಾಗಿತ್ತವ ಮಗಳ. ಯವ್ವ ವಾಪಸ್ ನೆನಪಂತಲ್ಲ. ಯವ್ವ ಹೊಸ ಜೀವನ ದೇವ್ರ ನಿನಗ ಹೊಸ್ತಾಯಿ ಕೊಟ್ಟನವ ದೇವ್ರು. ಏನ ನೀ ಯಾವ ಜನ್ಮದ ಪುಣ್ಯ ಮಾಡಿದ್ದೆ ನೋಡು. ನೀನು ಎಷ್ಟು ಕಷ್ಟಪಟ್ಟು ಸಾವನ್ನ ಗೆದ್ಕೊಂಬಂದು ವಾಪಸ್ ಮತ್ತೆ ಗಂಡ ಹೆಂಡತಿ ಒಂದಾದ್ರವ. ಆ ದೇವ್ರು ನಿಮ್ಮನ್ನಿಬ್ಬರನ್ನು ಒಂದ್ ಮಾಡಿದ. ನಿನ್ಗಂತ ಗಂಡ ಅಂತ ಇದ್ರು ಆ ದೇವ್ರು ಮಾತ್ರ ನಿನ್ನನ್ನ ಕೈ ಹಿಡ್ಕೊಂಡವ, ಕೈ ಬಿಡ್ಲಿಲ್ಲ ಮಗಳ, ಕೈ ಹಿಡ್ಕೊಂಡವ.
ನೀವ ನೀವ ರೀ ನಮ್ಮ ಪಾಲಿಗೆ ದೇವರು ಪ್ರೇಮಕ್ಕರ, ನೀವ ಮತ್ತು ಲಕ್ಷ್ಮಕ್ಕ, ಜಯಕ್ಕ, ಜಕ್ಕ, ಪಾತಿಮಕ್ಕರ, ನೀವೆಲ್ಲ ಏನದಿರಲ್ಲ ನಿಜವಾಗೂ ಇವತ್ತು ನಮಗೆ ಪ್ರತ್ಯಕ್ಷ ಕಾಣೋ ದೇವ್ರಿ. ನೀವಿದ್ದಕ್ಕೆ ನಾವಿಬ್ಬರು ಗಂಡ ಹೆಂಡತಿ ಒಂದಾಗಿವಿ. ಇಲ್ಲ ಅಂದಿದ್ರೆ ನಾವು ಏನಾಗ್ತಿದ್ವೋ ಗೊತ್ತಿಲ್ಲ. ನನ್ನ ಹೆಂಡ್ತಂತೂ ಬದುಕಿರತ್ತಿದ್ದಿಲ್ರಿ. ಇನ್ನು ನಾನು ಏನೇನೋ ಆಕೆ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಅವರು ನನ್ನ ಏನೇನೋ ಮಾಡಿ ಮೋಸ ಮಾಡಿ ನನ್ನ ನಂಬಿಸಿ ನನ್ನ ಹೆಂಡತಿ ಮೇಲೆ ನಾನು ಅನುಮಾನ ಪಡುವಂಗೆ ಮಾಡಿಬಿಟ್ಟಿದ್ರು. ಅಯ್ಯೋ, ನನ್ನ ಹೆಂಡತಿ ನಾನು ಬಿಟ್ಬಿಟ್ಟಿದ್ನಲ್ಲ, ನನ್ನಂಥ ಪಾಪಿ. ಇಷ್ಟು ವರ್ಷ ಪ್ರೀತಿ ಮಾಡಿ ನಾನೇ ನಂಬಲಿಲ್ಲ ನನ್ನ ಹೆಂಡ್ತಿನ. ನನಗೆ ಭಾಳ ಅದ್ರ ಬಗ್ಗೆ ನೋವು ಐತಿ, ಅದಕ್ಕೆ ನಾನು ಕಾಣಲ್ಲ, ಅವ್ರು ಹಂಗೆ ಮಾಡಿದ್ರು. ಆದರೂ ನಾನು ನಿಮ್ಮೆಲ್ಲಂತರ ಕ್ಷಮೆ ಕೇಳ್ತೀನಿ. ಯಾರು ಏನೇ ಹೇಳಿದ್ರು ನನ್ನ ಮನ್ಸು ನನ್ನ ನಂಬಕ್ಕಾಗಿತ್ತು, ನಾನು ಹಂಗದು ಮಾಡಬಾರ್ದಾಗಿತ್ತು. ಆದ್ರೆ ಏನು ಮಾಡಲಿ, ನನ್ನ ಗ್ರಹಚಾರನ ಏನೋ. ಆದ್ರೆ ದೇವ್ರು ನನಗೆ ನನ್ನ ಹೆಂಡತಿನ ವಾಪಸ್ ಕೊಟ್ಟ, ನನ್ನ ಕಾಪಾಡಿದ ದೇವ್ರು ನನ್ನ.
ರತ್ನಿ, ರತ್ನಿ, ನನ್ ಕೂಟಾಗ ಆಟ ಆಡಕ್ ಬರಂಗಿಲ್ಲ ನೀನ? ಭಾಗ್ಯ, ನಿನಗ ನಾನ್ ನೆನಪದೀನಿ. ನಾನೆಲ್ಲ ನಿನಗೆ ಹಳೆದೆಲ್ಲ ನೆನಪು ಬಂತಲ್ಲ, ನನ್ ನೆನಪು ಹಾರ್ಬಿಟ್ಟಳ ಅಂತ ಮಾಡಿದ್ದೆ ನಾನು. ನನ್ಗ ಗೆಳತಿ ಅಂತ ನೀನಿರೋದು ಒಬ್ಬೇಕೆ ನನಗ ಎಷ್ಟು ಖುಷಿಯಾಗಿ ನೀನ್ ಕೂಟಾಗಿದ್ದೆ ಗೊತ್ತ. ನಾನು ನಾನೆಲ್ಲೋ ನಿನ್ನ ಕಳ್ಕೊಂಡ್ಬಿಟ್ಟೆ ಅನ್ಸಕತ್ತಿತ್ತೆ ನಂಗೆ. ನೀನು ವಾಪಸ್ ನನಗೆ ಸಿಕ್ಕಿಲ್ಲ, ನಾನು ಮರ್ತಿಲ್ಲಲ್ಲ ನೀನು. ನಂಗೆ ಭಾಳ ಖುಷಿ ಆತೈತಿ. ಯಾವಾಗಲೂ ಹಿಂಗ ನಾನು ನೀನು ಇಬ್ರು ಗೆಳತಿಯರಾಗಿರೋಣ. ಇಲ್ಲ, ನಂಗೆ ಫಸ್ಟ್ ನೆನಪು ಬರಲಿಲ್ಲ. ಆಮೇಲೆ ಲಕ್ಷ್ಮಕ್ಕರ್ನ ಅದೆಲ್ಲ ಸ್ವಲ್ಪ ದಿಟ್ಟಿಸಿ ನೋಡೋದು ಅದೆಲ್ಲ ಮಾಡಿದ್ನಲ್ಲ, ಅವಾಗ ಸ್ವಲ್ಪ ಸ್ವಲ್ಪ ನಂಗೆ ನೆನಪಾತು. ಹಂಗೆ ನಿನ್ನ ಬಗ್ಗೆ ವಿಚಾರ ಮಾಡಿದ್, ನೀವು ಯಾರ ಇದ್ರಲ್ಲ ಅಂತೇಳಿ. ಅವಾಗ ನಂಗೆ ನಿನ್ ಕೂಟಾಗ ಆಟ ಆಡಿದ್ದು, ನಿನ್ ಕಾಡ್ಸಿದ್ದು ಎಲ್ಲ ನೆನಪಂತ ನಂಗೆ. ನಾನು ಭಾಳ ಇದ್ರಲ್ಲೇ ನಡ್ಕೊಂಡೆಲ್ಲ ನಿನ್ ಕೂಟಾಗ ನಾನು. ಇರ್ಲಿ ಬಿಡು, ಏನಾತು ನಿನ್ಗೆ? ನೀನು ಬೇಕಂತ ಮಾಡಿಯಾ? ಇಲ್ಲ, ನಿನಗೆಲ್ಲ ನೆನಪಿದ್ದಿಲ್ಲ, ಹಳೇದು ನೆನಪಿತ್ತು. ಸಣ್ಣ ಹುಡುಗತೆ ಆಗಿದ್ದವ, ಸಣ್ಣ ಹುಡುಗತೆ ನಾನು ಕಾಡ್ಸಿದ್ದೆ ಅಷ್ಟೇ. ಅದೇನಾಗದೆ ನೋಡು, ಅಷ್ಟು ಕಾಡ್ಸಿದ್ದಕ್ಕೆ ನಾನು ನೀನು ಇಬ್ರು ಬೆಸ್ಟ್ ಫ್ರೆಂಡ್ ಆದ್ವಿಲ್ಲ. ಹ್ಮ್ ಅದಕ್ಕೆ ಅನ್ನೋದು ರಕ್ತ ಸಂಬಂಧಕ್ಕಿಂತ ಸ್ನೇಹ ಸಂಬಂಧ ಭಾಳ ದೊಡ್ಡದು ಅಂತಂದು. ಹೂನವ, ಇಬ್ರು ಗೆಳತಿಯರ್ ಒಂದಾದ್ರಿ, ನಮ್ಮನ್ ಮರಿಬೇಡ್ರಿ ಮತ್ತೆ. ಅಯ್ಯೋ ಲಕ್ಷ್ಮಕ್ಕರ, ನಾ ನಿಮ್ಮನ್ ಮರ್ಯಾದಂತಂದ್ರಿ <laughs> ನಾ ಸಾಧ್ಯನೇ ಇಲ್ಲ. ನೀವೆಲ್ಲರೂ ಸೇರಿ ನಮ್ಮನ್ನ ಎಷ್ಟು ಕಾಪಾಡಿರಿ, ಎಷ್ಟು ನನ್ನ ರಕ್ಷಣೆ ಮಾಡಿರಿ, ನಮ್ಮನ್ನ ಕಡೆಗೂ ಒಂದು ಮಾಡಿದ್ರಿ. ಅಲ್ಲಿ ಯಾವಾಗ ಅವ್ರ ಕಾಟಲ್ಲಿಂದ ನಮ್ಮನ್ನ ಕಾಪಾಡಕ ರಾತ್ರಿ ಅಂತ ಒಂದು ಇದ್ರಾಗ ಹುಳ ಉಪ್ಪಡಿ ಅನ್ನೋದು ಅಂಜಿಕೆಲ್ದಂಗೆ ಬಂದು ಕುಂತು ನಮ್ಮನ್ನ ಕಾಪಾಡಿದ್ರಿ. ನಾನು ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಅದು ಸಾಲದು ಬಿಡ್ರಿ, ನನಗೆ ಹೇಳಕ್ ಅಸಾಧ್ಯನೇ ನಿಮ್ಗೆ ನಾನು.
ಹೌದ್ರಿ, ನಮ್ಮನ್ನಂತೂ ಒಂದ್ ಮಾಡಿದ್ರಲ್ಲ ಗಂಡ ಹೆಂಡ್ತಿನ. ನಿಮಗೆ ನಾವು ಇದು ನಮ್ಮ ಪುಟ್ಟ ಮಕ್ಕಳಿಗೆ ನಿಮ್ಮ ಹೆಸರೇ ಇಡ್ತೀವಿ ತಗೋರಿ. ಅಂದ್ರೆ ನಿಮ್ಮನ್ನ ಯಾವಾಗ್ಲೂ ನೆನ್ಸ್ಕೊಂಡಿರಕ್ಕಾಗತ್ತೆ.
ಏ ಫಸ್ಟಿಗೆ ನನ್ನ ಹೆಸರಿಟ್ರೆ ಮತ್ತೆ ನಾನು ಭಾಳ ಕಷ್ಟಪಟ್ಟೀನಿ ಪ್ರೇಮಿಗಿಂತ ನಾನು ಭಾಳ, ಅಯ್ಯೋ ಎಷ್ಟು ಓಡಾಡೀನಿ, ಎಷ್ಟು ಮಾಡೀನಿ, ನಿಮ್ಗೇನು ಗೊತ್ತು? ಆ ನನ್ನ ಹೆಸರ ಫಸ್ಟ್ ಇಡ್ಬೇಕು ಮತ್ತೆ. <laughs> ಆದ್ರೆ ವಿಜಯಕರ ಫಸ್ಟ್ ನಿಮ್ದು ಇಡ್ತೀವಿ ತಗೋರಿ. ಅಲ್ಲಲ್ಲೇ ಫಸ್ಟ್ ಹೆಣ್ಣು ಹುಟ್ಟಿದ್ರೆ ನಿನ್ನ ಹೆಸರು ಇಡ್ತಾರೆ, ಒಂದ್ ವೇಳೆ ಅಕಸ್ಮಾತ್ ಗಂಡು ಹುಟ್ಟಿದ್ರೆ ಏನ್ ಇಡ್ಬೇಕು? ಅಯ್ಯ, ಗಂಡು ಹುಟ್ಟಿದ್ರೆ ವಿಜ್ಜಿ ಅಂತ ಹೇಳಿದ್ರ ಬದ್ಲಿ ವಿಜಯ್ ಕುಮಾರ್ ಅಂತಿಟ್ಟು. ಒಟ್ಟ ನನ್ನ ಹೆಸರು ಮೊದ್ಲು ಇರಕ ಬೇಕು, ನಾ ಹೇಳೇ ನೋಡು. ಯಾಕ ಲಕ್ಷ್ಮಕ್ಕ, ಅಲ್ಲ ಇಷ್ಟು ಖುಷಿ ಇಲ್ಲಂತ್ರ ನಕ್ಕು ಅಂತ ಮಾತಾಡತ್ತಿ, ನೀನ್ ಯಾಕೆ ಇಷ್ಟು ಗಾಬರಿ ಇದು ಒಮ್ಮೆ ನಮ್ಮ ಮಕ್ಳಿಗೆ? ಅದು ಏನಂದ್ರೆ ಅದು ರಾಮು, ಅಲ್ಲ ನಾವು ಈ ಎಲ್ಲ ಖುಷಿ ಒಳಗ ಒಬ್ಬರನ್ನ ಮರ್ತ ಬಿಟ್ಟೀವಿ. ಅದು ನಿಮಗೆ ದುಃಖ ಅನ್ಸುತ್ತೋ ಅಥವಾ ನಿಮಗೇನು ಅನ್ಸುತ್ತೋ ಗೊತ್ತಿಲ್ಲ, ಆದ್ರೆ ಅದು ಮಾತ್ರ ಬಿಡ್ಲಾರ್ದ ಸಂಬಂಧ ಬೆಸ್ಕೊಂಡ್ಬಿಟ್ಟೈತಿ. ಸ್ವಲ್ಪ ನನಗೆ ಹೇಳಕ್ಕೆ ಈ ವಿಚಾರ ಈಗ ಹೇಳಿದ್ರೆ ನಿಮ್ಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ಮನ್ಸಿಗೆ ಹೆಂಗಾಗುತ್ತೋ ಗೊತ್ತಿಲ್ಲ. ಒಂದು ವಿಚಾರ ಮರ್ತು ಬಿಟ್ಟಿರಿ ನೀವು, ಸ್ವಲ್ಪ ಲಕ್ಷ್ಯ ಕೊಡ್ತೀರಾ? ಅಯ್ಯ ಏನ ಲಕ್ಷ್ಮಕ್ಕ, ಏನ್ ಮಾಡ್ತೀವಿ? ಎಲ್ಲರೂ ಇಲ್ಲೇ ಖುಷಿಲಿಂತ್ರ ಅದು ಮಳಿ ಬಂದು ನಿಂತಾಗ ಎಷ್ಟು ಆನಂದ ಆಗತ್ತೆ, ಹಂಗಾಗೈತಿ. ಏನ್ ಮಾಡ್ತೀವಿ ಅಂತ ನೋವಾಗಂತ ದಿನ ಒಂದು ವಿಚಾರ ಯಾವ್ದೈತಿ? ಇದ್ದು ನಾಲ್ಕು ಪೀಡಗಳು ತೊಲಗಿದ್ವಲ್ಲ, ಇನ್ನೇನೈತಿ? ರಾಮು, ಇದು ಹೆಂಗೆ ಹೇಳ್ಬೇಕಪ್ಪ, ಅದು ನಿನಗೆ ಸಂಬಂಧಪಟ್ಟದ್ದ ವಿಚಾರ ಇದು. ಇದು ನೀನ ತೀರ್ಮಾನ ಹೆಂಗ್ ತಗೊಂತೀಯೋ ಗೊತ್ತಿಲ್ಲ. ಭಾಗ್ಯ ಏನನ್ ಏನಂತ ತಡ್ಕೊಂತಾಳೋ. ನನಗೆ ಈಗಿನ ಆಕಿ ಶಾಕ್ನಾಗಿಂತ ಹೊರ ಬಂದಾಳ. ಯಪ್ಪ, ನನಗೆ ಹೆಂಗ್ ಹೇಳ್ಬೇಕು ಅರ್ಥನಾಗವಲ್ತು. ಆದ್ರೆ ಹೇಳಿಲ್ಲ ಅಂದ್ರೆ ನಡೆಯಂಗಿಲ್ಲ. ನೀನ ನಿರ್ಧಾರ ಮಾಡ್ಬೇಕಪ್ಪ ಇದನ್ನ.
ಅಯ್ಯೋ ಲಕ್ಷ್ಮಕ್ಕರ, ಅದನ್ನ ಹೇಳಕ್ ಯಾಕೆ ಇಷ್ಟಕ್ಕೊಂದು ಒದ್ದಾಡಕತ್ತೀರಿ? ಅದೇನ್ ಹೇಳ್ರಿ, ಏನ್ ಇಂಥ ದೊಡ್ಡದೊಂದು ಇದನ್ನ ತಡ್ಕೊಂಡಿನಂತ ಇನ್ನೇನ್ ಇರತ್ ನನಗ ಅಂತದ್ದು ಹೇಳ್ರಿ.
ಅಲ್ಲ ರಾಮು, ಭಾಗ್ಯ ನಿನ್ನ ಹೆಂಡತಿ ನಿನಗೆ ಸಿಕ್ಲು ಕರೆ, ಆದ್ರ ಇನ್ನೊಬ್ಬಕಿ ಹೆಂಡ್ತಿನ ಮರ್ತ ಬಿಟ್ಟಿಯಲ್ಲ ನೀನು.
ಆ, ಅದು ಭಾಗ್ಯ ಭಾಗ್ಯ ನೀನು ನೀನೇನು ಮತ್ತೆ ಶಾಕ್ ಆಗ್ಬೇಡ, ಬೇಜಾರು ಮಾಡ್ಕೋಬೇಡ. ನಾನು ನಾನಾಗೆ ಮಾಡ್ಕೊಂಡಿಲ್ಲ. ಅವರು ಬಲವಂತದಿಂದ ನನ್ನ ನಿನ್ನ ಬಗ್ಗೆ ಇಲ್ಲ ಅದು ಏನೇನೋ ತಲೆ ತುಂಬಿ ಏನೇನೋ ಮಾಡಿ ನನ್ನ ಮದ್ವೆ ಮಾಡಿದ್ರಷ್ಟೇ. ನಾನು ಆಕಿನ ಮುಟ್ಟಿನೇ ಇಲ್ಲ. ನಾನು ಹೆಚ್ಚು ಮಾತಾಡ್ಸೋ ಸತ್ಯಕ್ಕೂ ಇಲ್ಲ. ನಿನ್ನ ಬಿಟ್ಟು ನಾನು ಮಾತಾಡ್ಸೋಕೆ ಸತ್ಯಕ್ಕೂ ಆಕಿ ಇಷ್ಟ ಇಲ್ಲ, ಮಾತಾಡ್ಸೋ ಇಲ್ಲ ನಾನು. ನನ್ನ ನಂಬು, ನನ್ನ ನಂಬು ಭಾಗ್ಯ.
ಹೌದವ ಭಾಗ್ಯ, ನಾವು ಎಷ್ಟು ಶತ ಪ್ರಯತ್ನ ಪಟ್ವಿ ತಪ್ಪಿಸ್ಬೇಕಂತ ಹೇಳಿ, ಆದ್ರೆ ನಮಗೆ ಗೊತ್ತೇ ಆಗ್ಲಿಲ್ಲ ಅದು ಹೆಂಗೆ ತಪ್ಪಿಸ್ಕೊಂಡು ಮದ್ವೆ ಮಾಡಿದ್ಲ ಮಗಂದು, ಎಲ್ಲಿ ಹೆಂಗೆ ಮಾಡಿದ್ಲ ಅಂತಾನೆ ನಮ್ಗೆ ಅರ್ಥನೇ ಆಗ್ಲಿಲ್ಲ. ಮದ್ವೆ ಮಾಡಿಬಿಟ್ಲು. ಅದು ಏನೋ ಹೆಂಗೆಂಗಾತೋ ಗೊತ್ತಿಲ್ಲ, ಒಟ್ಟು ಎಲ್ಲರಿಗೂ ಮೋಸ ಆತು. ಪಾಪ ಹುಡುಗಿನೂ ಇಲ್ಲ, ಏನೇನೋ ಸುಳ್ಳು ಹೇಳಿ ಆ ಹುಡುಗಿನೂ ನಂಬಿಸಿದ್ರು, ಇದನ್ನು ನಂಬಿಸಿದ್ರು. ಹಂಗಾಗಿ ಇವರಿಬ್ಬರಿಗೂ ಅನ್ಯಾಯ ಆಗಿದ್ದು ಕರೆ. ಆದ್ರೆ ಈಗ ಆ ಹುಡುಗಿ ಪಾಪ ನಿನಗಿಷ್ಟು ನ್ಯಾಯ ಒದಗಿಸ್ಬೇಕಂತೇಳಿ ನೀನು ಬದುಕ್ಯಾಳ ಅಂತ ಸಾಬೀತು ಮಾಡಿದ್ಲು, ನಿನಗೆ ನ್ಯಾಯ ಒದಗಿಸ್ಕೊಟ್ಲು, ಮತ್ತು ನಿಮ್ಮಿಬ್ಬರು ಗಂಡ ಹೆಂಡತಿನ ಒಂದು ಮಾಡಿದ್ಲು. ಆದ್ರೆ ಈಗ ಅಕ್ಕಿ ಭವಿಷ್ಯ ಅದು ಏನಂತ ಎಲ್ಲರಿಗೂ ಒಂದೀಗ ಹೆಂಗ ಅಂತ ವಿಚಾರ, ಏನು ಮಾಡ್ಬೇಕು? ಆಕಿ ಭವಿಷ್ಯನೂ ಅತಂತ್ರದಾಗ ನಿಂತಲ್ಲ. ಏನ ನೀವು ಇನ್ನೊಂದು ಮದ್ವೆ ಆಗಿದ್ರ ಅಂದ್ರ ನನ್ನ ಮರ್ತ ಬಿಟ್ಟಿದ್ರ ಪೂರ್ತಿ ನೀವು. ನಾನ್ ಮಾತ್ರ ನೀವು ಬರೋ ಸಲುವಾಗಿ ಜೀವ ಕಟ್ಟಿಡ್ಕೊಂಡು ಈಗಾದ್ರೂ ಸತ್ತು ವಾಪಸ್ ಬಂದೀನಿ. ಆದ್ರೆ ನೀವು ನನ್ನ ಮರ್ತ ಬೇರೆ ಹುಡುಗಿನ ಮದ್ವೆ ಮಾಡ್ಕೊಂಡೆ ಬಿಟ್ಟಿರ ಹಂಗಿದ್ರ. ಹಾ, ನಿಮಗ ನಾನು ಒಂದ್ ನಾಲ್ಕು ದಿವಸ ನಿಮ್ ಕಣ್ಮರಿ ಆದ್ರೆ ಬೇರೆದವ್ರಿಗೆ ನನ್ನ ಸ್ಥಾನ ಕೊಟ್ಟೆ ಬಿಟ್ಟಿರ. ನಿಮಗ್ ನನ್ನ ಬಗ್ಗೆ ನಂಬಿಕೆ ಇರ್ಲಿಲ್ಲ. ಹೇಳೋರೇ ನೂರು ಹೇಳ್ತಾರ, ಆದ್ರೆ ನಾನ್ ಹೆಂಗಂತ ನಿಮ್ಗೆ ಗೊತ್ತಿರ್ಲಿಲ್ಲ. ಎಷ್ಟು ವರ್ಷ ಆಯ್ತು ನಾನು ನೀನು ಇಬ್ರು ಪ್ರೀತಿ ಮಾಡಕತ್ತೆ, ಆದ್ರೆ ಈ ರೀತಿ ನನ್ನ ಬಗ್ಗೆ ಏನೋ ಹೇಳ್ತಾರಂತ ಹಿಂಗೆಲ್ಲ ಬೇರೆ ಮಾಡ್ಕೊಂಡೆ ಬಿಟ್ಟೆ. ಈಗ ನಾಳೆ ಅಕಸ್ಮಾತ್ ಇನ್ನೂ ಒಬ್ರು ಯಾರು ಬೇರೆದವ್ರು ಬಂದು ಮತ್ತೆ ನನ್ನ ಬಗ್ಗೆ ಏನಾರು ಹೇಳ್ತಾರ, ಹಾಗಿದ್ರೆ ಅವಾಗೂ ನೀ ನನ್ ಬಿಡ್ತೀಯ? ನಂಬಿಕೆನೇ ಇಲ್ಲ ನಿನ್ ಬಗ್ಗೆ. ನಂಬಿಕೆ ಇರ್ಬೇಕ ಯಾವಾಗ್ಲೂ ಅಂತ ನೀನ್ ನಂಬ್ಲಾರ್ದಂಗೆ ಇಷ್ಟೆಲ್ಲ ನನಗೆ ದ್ರೋಹ ಮಾಡ್ಬಿಟ್ಟೆ ನೀನು. ಈ ವಿಚಾರ ನನಗೆ ಅರ್ಥನೇ ಆಗ್ಲಿಲ್ಲ, ಎಲ್ಲ ನೆನಪು ಬಂತು, ಆದ್ರೆ ಇದು ನನಗೆ ಗೊತ್ತೇ ಆಗ್ಲಿಲ್ಲ. ನಿಜ ಹೇಳು, ನಿನಗೆ ಏನು ಅನಿಸ್ಲೇ ಇಲ್ಲ ನಿನ್ ಮನ್ಸಿಗೆ ನನ್ ನನ್ ಬಿಟ್ಟು ನಿನ್ ಮುಗಿ ಮಾಡ್ಕೊಳಕ?